Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಿಲಿಕಾನ್ ಸಿಟಿಯ ಸಂಪೂರ್ಣ ಚಿತ್ರಣ ಬದಲಾಯಿಸಲು ನಗರಾಭಿವೃದ್ಧಿ ಇಲಾಖೆ ಎಸಿಎಸ್ ತುಷಾರ್ ಗಿರಿನಾಥ್ ಟೊಂಕ ಕಟ್ಟಿ ನಿಂತಿದ್ದಾರೆ. ಜಿಬಿಎ ಮುಖ್ಯ ಆಯುಕ್ತ ಮಹೇಶ್ವರ್ ರಾವ್ ಹಾಗೂ ತುಷಾರ್ ಗಿರಿನಾಥ್ ಈ ಒಂದು ಜುಗಲ್ಬಂದಿಯಲ್ಲಿ ರಸ್ತೆ ಸೇರಿದಂತೆ ಮೂಲಭೂತ ಸೌಕರ್ಯಗಳ ಉನ್ನತೀಕರಣಕ್ಕೆ ಪಕ್ಕಾ ಪ್ಲಾನ್ ರೂಪಿಸಿದ್ದಾರೆ. ಈ ಕುರಿತು ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಬೆಂಗಳೂರಿಗೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಏನದು? ಅದರ ಒಂದು ವರದಿ ನಿಮ್ಮ ಮುಂದೆ. ಸಿಲಿಕಾನ್ ಸಿಟಿ ಉನ್ನತೀಕರಣಕ್ಕೆ 4400 ಕೋಟಿ ಅನುದಾನ. ಮೇ ಅಂತ್ಯದೊಳಗೆ ಗುಂಡಿ ಮುಕ್ತ ರಸ್ತೆ ನಿರ್ಮಾಣದ ಗುರಿ. ಹೌದು, ಜಿಬಿಎ ಕೇಂದ್ರ ಕಚೇರಿಯಲ್ಲಿ ಇಂದು ನಡೆದ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಬೆಂಗಳೂರು ಅಭಿವೃದ್ಧಿಗೆ ಜಿಬಿಎ ಕೈಗೊಂಡಿರುವ ಪ್ಲಾನ್ಗಳನ್ನು ಅನಾವರಣ ಮಾಡಿದರು. ಮೇ ಅಂತ್ಯದೊಳಗೆ ಎಲ್ಲ ಪ್ರಮುಖ ಹಾಗೂ ಉಪರಸ್ತೆಗಳನ್ನು ಗುಂಡಿ ಮುಕ್ತಗೊಳಿಸುವುದಾಗಿ ನಗರಾಭಿವೃದ್ಧಿ ಇಲಾಖೆ ಎಸಿಎಸ್ ತುಷಾರ್ ಗಿರಿನಾಥ್ ವಿಶ್ವಾಸವನ್ನ ವ್ಯಕ್ತಪಡಿಸಿದರು.
ನಾವು ಆರ್ಟೀರಿಯಲ್ ಸಬ್ ಆರ್ಟೀರಿಯಲ್ ರೋಡ್ ನಮ್ಮ ಏನಿದೆ, ಸುಮಾರು 8 ವರ್ಷಗಳಿಂದ ಅದ್ರ ಮೇಲೆ ಖರ್ಚನೇ ಮಾಡಿಲ್ಲ. ಈವನ್ 2022ನಲ್ಲಿ ನಾವು ತಗೊಳ್ಳುವಾಗ ಜಾಸ್ತಿಯಾಗಿ ವಾರ್ಡ್ ರೋಡ್ ತೆಗೆದುಕೊಂಡಿದ್ದೇವೆ. ಭಾಳ ಕಡಿಮೆ, 550 ಪ್ಲಸ್ 50, 600ರಷ್ಟು ಮಾತ್ರ ಕೋಟಿಗೆ.
4400 ಕೋಟಿ ರೂಪಾಯಿ ವೆಚ್ಚದಲ್ಲಿ ವೈಟ್ ಟ್ಯಾಪಿಂಗ್ ಹಾಗೂ ಬ್ಲ್ಯಾಕ್ ಟ್ಯಾಪಿಂಗ್ ಮೂಲಕ ಗುಣಮಟ್ಟದ ರಸ್ತೆಗಳನ್ನು ನಿರ್ಮಾಣ ಮಾಡಲಾಗುವುದು ಅಂತ ತುಷಾರ್ ಗಿರಿನಾಥ್ ತಿಳಿಸಿದ್ರು. ರಸ್ತೆ ನಿರ್ಮಾಣಕ್ಕೆ ಸರ್ಕಾರದ ಬಳಿ ಸಾಕಷ್ಟು ಅನುದಾನ ಇದೆ ಅಂತ ತಿಳಿಸಿದ್ರು.
ಹಾಗೂ ಪ್ರತಿಯೊಂದು ವಾರ್ಡ್ ರಸ್ತೆಗಳಲ್ಲೂ ಸಹ 45 ಕೋಟಿದು ಅನುದಾನ ಲಭ್ಯ ಇದ್ದ ಕಾರಣ ಪಾಟ್ ಹೋಲ್ ಮುಚ್ಚಲಿಕ್ಕೆ ಅನುದಾನದ ಕೊರತೆ ಇರುವುದಿಲ್ಲ. ಸತತವಾಗಿ ನಾವು ಎರಡು ರೀತಿಯಿಂದ ಈ ಪಾಟ್ ಹೋಲ್ ಮುಚ್ಚೋದು ಕಾರ್ಯಕ್ರಮ ಏರ್ಪಾಡು ಮಾಡಿದ್ದೇವೆ. ಒಂದು, ಸಾಕಷ್ಟು ರೋಡ್ಗಳು DLP defect liability ಪೀರಿಯಡ್ನಲ್ಲಿ ಇರ್ತಕ್ಕಂಥ ರೋಡ್ಗಳು ಏನು ಹಳೇದಿತ್ತು, ಅದನ್ನು ನಾವು ಮೇಂಟೈನ್ ಮಾಡಲಿಕ್ಕೆ ಸಂಬಂಧಪಟ್ಟ ಕಾಂಟ್ರಾಕ್ಟ್ ಅವರಿಗೆ ಸಹ ಹೇಳಿಟ್ಟಿದ್ದೀವಿ. ವೈಟ್ ಟಾಪಿಂಗ್ ಕೆಲಸ ಕನಿಷ್ಠ ಒಂದು 443 ಕಿಲೋಮೀಟರ್ನಲ್ಲಿ ನಡ್ತಕ್ಕಂಥ ಕೆಲಸದಲ್ಲಿ.
ಇನ್ನು ಇದೇ ವೇಳೆ ಮಾತನಾಡಿದ GBA chief commissioner Maheshwara Rao, GBA ಮುಖ್ಯ ಆಯುಕ್ತ ಮಹೇಶ್ವರ ರಾವ್, ಇದುವರೆಗೂ 22,000 ರಸ್ತೆ ಗುಂಡಿ ಮುಚ್ಚಿದ್ದೇವೆ. ರಸ್ತೆ ಗುಂಡಿ ಮುಚ್ಚೋಕೆ ಅನುದಾನದ ಕೊರತೆ ಇಲ್ಲ. 143 ಕಿಲೋಮೀಟರ್ ವೈಟ್ ಟಾಪಿಂಗ್ ಕಾಮಗಾರಿ ನಡೀತಿದೆ. ಎಲ್ಲೆಲ್ಲಿ ರಸ್ತೆ ಗುಂಡಿ ಕಾಣುತ್ತೋ ತಕ್ಷಣವೇ ಮುಚ್ಚುವ ಕೆಲಸ ಆಗ್ತಿದೆ. ಇದುವರೆಗೂ 124 ಕಿಲೋಮೀಟರ್ ವೈಟ್ ಟಾಪಿಂಗ್ ಮಾಡಲಾಗಿದೆ. 79 kilometre white topping high density ರಸ್ತೆಗಳಲ್ಲಿ ಮಾಡಲಾಗಿದೆ. ಪ್ರಸ್ತುತ 157 ಕಿಲೋಮೀಟರ್ ವೈಟ್ ಟಾಪಿಂಗ್ ಕಾಮಗಾರಿ ಪ್ರಗತಿಯಲ್ಲಿದ್ದು, 329 ಕಿಲೋಮೀಟರ್ ರಸ್ತೆಯಲ್ಲಿ ಡಾಂಬರೀಕರಣ ಮಾಡಲಾಗ್ತಿದೆ.
ಇನ್ನು ಇದೇ ವೇಳೆ ಮಾತನಾಡಿದ ವಿಶೇಷ ಆಯುಕ್ತ ಮುನೀಶ್ ಮೌದ್ಗಿಲ್, ಈ ಖಾತಾ ನೀಡಲು ಪಾಸ್ಪೋರ್ಟ್ ಸೇವಾ ಕೇಂದ್ರ ರೀತಿ 10 ಸೇವಾ ಕೇಂದ್ರ ಆರಂಭಿಸಲು ತೀರ್ಮಾನಿಸಲಾಗಿದೆ. ಇದೇ ವೇಳೆ ವಿನಾಕಾರಣ ಈ ಖಾತಾ ರಿಜೆಕ್ಟ್ ಆದರೆ ಪರಿಶೀಲನೆ ನಡೆಸಲು ಆಡಿಟ್ ತಂಡ ರಚಿಸಲಾಗಿದೆ. ದುರುದ್ದೇಶಪೂರ್ವಕವಾಗಿ ಈ ಖಾತಾ ರಿಜೆಕ್ಟ್ ಮಾಡಿದ್ರೆ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವ ಎಚ್ಚರಿಕೆ ನೀಡಿದ್ದಾರೆ. ಒಟ್ಟಾರೆಯಾಗಿ ಸಿಲಿಕಾನ್ ಸಿಟಿಯನ್ನು ಅಭಿವೃದ್ಧಿಪಡಿಸಲು ತುಷಾರ್ ಗಿರಿನಾಥ್ ಹಾಗೂ ಮಹೇಶ್ವರರಾವ್ ಪಣ ತೊಟ್ಟಿದ್ದಾರೆ. ಯೋಜನೆ ಅನುಷ್ಠಾನದ ಜೊತೆಗೆ ಗುಣಮಟ್ಟ ಕಾಪಾಡಲು ತುಷಾರ್ ಗಿರಿನಾಥ್ ರೂಪಿಸಿರುವ ಮಾಸ್ಟರ್ ಪ್ಲಾನ್ ಯಶಸ್ವಿಯಾದಲ್ಲಿ ಸುಂದರ ಬೆಂಗಳೂರು ನಿರ್ಮಾಣ ಕನಸು ನನಸು ಆಗುವುದರಲ್ಲಿ ಅನುಮಾನವಿಲ್ಲ. Prasanna Devanur, Metro Bureau, Zee Kannada News.